ಕೊಡಗು ಡಿಜಿಟಲ್ ಮೀಡಿಯಾ ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್ ನಮಸ್ಕಾರ ನಮ್ದು ಕ್ಯಾಲ್ ಶಾಲೆ ಹಾಗೂ ಅಶ್ವಿನಿ ಸ್ಪೋರ್ಟ್ಸ್ ಫೌಂಡೇಶನ್ ಫಿಫ್ತ್ ಎಡಿಷನ್ ಆಫ್ ದಿ ಮಾಸ್ಟರ್ಸ್ ಕಪ್ ನಾವು ಆರ್ಗನೈಸ್ ಮಾಡ್ತಾ ಇದ್ದೀವಿ ಫಿಫ್ಟೀನ್ತ್ ಡಿಸೆಂಬರ್ ಟು ಸೆವೆಂಟೀನ್ತ್ ಡಿಸೆಂಬರ್ ಮೊದಲು ಲಾಸ್ಟ್ ಟೈಮ್ ನಾವು ಲಾಸ್ಟ್ ಎಡಿಷನ್ಸಲ್ಲಿ ನಾವು ಟಾಪ್ ಏಯ್ಟ್ ಟೀಮ್ಸ್ ಆಫ್ ಕೊಡಗು ಡಿಸ್ಟ್ರಿಕ್ಟ್ ಇಂಟರ್ ಸ್ಕೂಲ್ ಡಿಸ್ಟ್ರಿಕ್ಟ್ ಅಂಡರ್ ಏಯ್ಟೀನ್ ಇಯರ್ಸ್ ಮಾಡ್ತಾ ಇದ್ದೀವಿ ಸೊ ಈ ಸತಿ ಕೂಡ ನಾವು ಅಂಡರ್ ಏಯ್ಟೀನ್ ಬಾಯ್ಸ್ ಫಿಫ್ಟೀನ್ತಿಂದ ಮಾಡ್ತಾ ಇದ್ದೀವಿ ಫಿಫ್ಟೀನ್ತ್ಗೆ ವಿ ಹ್ಯಾವ್ ಏಯ್ಟ್ ಟೀಮ್ಸ್ ದ ನೇಮ್ಸ್ ಆಫ್ ದ ಟೀಮ್ಸ್ ಆರ್ ಅಪಚ ಕವಿ ವಿದ್ಯಾಲಯ ಹಾಗೂ ಸೇಂಟ್ ಆ್ಯಂಥನೀಸ್ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಕೂಪ್ ಪಬ್ಲಿಕ್ ಸ್ಕೂಲ್ ಲಯನ್ಸ್ ಸ್ಕೂಲ್ ಕೊಡಗು ವಿದ್ಯಾಲಯ ಎಸ್ ಎಮ್ ಎಸ್ ಅಕಾಡೆಮಿ ಆಫ್ ಸೆಂಟ್ರಲ್ ಎಜುಕೇಶನ್ ಮತ್ತು ನಮ್ಮದು ಕ್ಯಾಲ್ಸ್ ಶಾಲೆ ಹಾಗೂ ಒಂದು ಬ್ಯಾಂಗ್ಲೋರ್ ವಿಸಿಟಿಂಗ್ ಟೀಮ್ ಬರ್ತಾ ಇದಾರೆ ಚಿನ್ಮಯ ವಿದ್ಯಾಲಯ ಸ್ಕೂಲ್ ಅಂತ ಸೊ ವಿ ಹ್ಯಾವ್ ಏಟ್ ಟೀಮ್ಸ್ ಇನಾಗ್ರೇಷನ್ ವಿಚಯ ಚಪ್ಪ ಅರುಣ್ ಮಾಚಯ್ಯ ಈಗ ವೈಸ್ ಚೇರ್ಮೆನ್ ಸ್ಪೋರ್ಟ್ಸ್ ಅಥಾರಿಟಿ ಆಫ್ ಕರ್ನಾಟಕ ಅವರು ಇನಾಗ್ರೇಟ್ ಮಾಡ್ತಾರೆ ಅವ್ರ ಜೊತೆ ಗೆಸ್ಟ್ ಆಫ್ ಆನರ್ ಬಿ ಕೆ ಸುಬ್ರಹ್ಮಣಿ ಹಾಗೆ ಪೂನಚಾ ಅವರು ಇರ್ತಾರೆ ಚಪುಡಿರೋ ಪೂನಚ ಬೋತ್ ಒಲಿಂಪಿಯನ್ಸ್ ಇದು ಆರ್ ಸೆಲೆಬ್ರೇಟಿಂಗ್ ದ ಹಂಡ್ರೆಡ್ ಇಯರ್ ಆಫ್ ಇಂಡಿಯನ್ ಹಾಕಿ ಸೊ ಅದಕ್ಕಾಗಿ ಒಂದು ಫೈನಲ್ಸ್ ಅಲ್ಲಿ ನಮಗೆ ಒಂದು ಸ್ಪೆಷಲ್ ಗೆಸ್ಟ್ ಹಾಕಿ ಇಂಡಿಯಾ ಪ್ರೆಸಿಡೆಂಟ್ ಪದ್ಮಶ್ರೀ ದಿಲೀಪ್ ತರ್ಕಿ ಅವರು ಬರ್ತಾ ಇದ್ದಾರೆ ಅವ್ರ ಜೊತೆ ಕೆಲವರು ಒಲಿಂಪಿಯನ್ಸ್ ಬರ್ತಾ ಇದ್ದಾರೆ ನೋಡಲಿಕ್ಕೆ ಆ್ಯಂಡ್ ಇಟ್ ಇಸ್ ಆಲ್ಸೋ ಆ್ಯನ್ ಇನಾಗೇಷನ್ ಆಫ್ ಆರ್ ಟ್ರ್ಯಾಕ್ ಆಸ್ಟ್ರೋಟರ್ಫು ಸೊ ಎಮ್ ಎಮ್ ಸೋಮಯ್ಯ ಅರ್ಜುನ ವಾರ್ಡಿ ಒಲಿಂಪಿಯನ್ ನಮ್ಮ ಫಾರ್ಮಾ ಇಂಡಿಯನ್ ಹಾಕಿ ಕ್ಯಾಪ್ಟನ್ ಎ ಬಿ ಸುಬ್ಬಯ್ಯ ಅರ್ಜುನ ವಾರ್ಡಿ ಒಲಿಂಪಿಯನ್ ಫಾರ್ಮಾ ಇಂಡಿಯನ್ ಗೋಲ್ ಕೀಪರ್ ಹಾಗೂ ವಿ ಆರ್ ರಘುನಾಥ್ ಅವರು ಎಲ್ಲರು ಕನ್ಫರ್ಮ್ ಮಾಡಿದ್ದಾರೆ ಅವರು ಕೂಡ ಫಾರ್ಮ ಇಂಡಿಯನ್ ಪ್ಲೇಯರ್ ಆ್ಯಂಡ್ ಒಲಿಂಪಿಯನ್ ನಮ್ಮ ಕ್ಯಾಲ್ಸ್ ಶಾಲೆಯಿಂದ ಮಕ್ಕಳು ಒಂದು ಹಂಡ್ರೆತ್ ಇಯರ್ಸ್ ಸೆಲೆಬ್ರೇಷನ್ ಕಮ್ಯುನೇಷನ್ ಒಂದು ಡಿಸ್ಪ್ಲೇ ಮಾಡ್ತಾರೆ before the finals uh, so that will be around 3 330 and um, i think all, over 150 students will have a field display before the finals uh, so we need your participation uh, ಆ್ಯಂಡ್ ಟೋಟಲ್ ಪ್ರೈಸ್ ಮನಿ ಈಸ್ ಅಬೌಟ್ ಒನ್ ಲ್ಯಾಕ್ ಆಫ್ ರುಪೀಸ್ ಫಾರ್ ದೀಸ್ ಚಿಲ್ಡ್ರನ್ ವಿನ್ನಿಂಗ್ ಟೀಮ್ ರನರ್ಸ್ ಅಪ್ ಹಾಗೂ ಐದು ಬೆಸ್ಟ್ ಪ್ಲೇಯರ್ಸ್ ಇರ್ತದೆ ಬೆಸ್ಟ್ ಪ್ಲೇಯರ್ಸ್ ಬೆಸ್ಟ್ ಗೋಲ್ಡ್ ಮಿಡ್ ಫೀಲ್ಡ್ ಫೈವ್ ಆಫ್ ದೆನ್ ಸೊ ದೇ ವಿಲ್ ಆಲ್ ಗೆಟ್ ಕ್ಯಾಶ್ ಪ್ರೈಸಸ್ ಇದು ಒಂಥರ ಫಾರ್ ಸ್ಕೂಲ್ಸ್ ಆ್ಯಂಡ್ ಫಾರ್ ಅಸ್ ಟು ಸಿ ಹೌ ಮಚ್ ಟ್ಯಾಲೆಂಟ್ ದರ್ ಈಸ್ ಎನ್ ಕೂಗ್ ಆ್ಯಂಡ್ ಆಲ್ಸೋ ಟು ಪ್ರಮೋಟ್ ಗ್ರಾಸ್ ರೂಟ್ ಲೆವೆಲ್ ಅದಕ್ಕೆ ವಿ ಡೋಂಟ್ ವಾಂಟ್ ಟು ಡೂ ಸೀನಿಯರ್ ಲೆವೆಲ್ ಇಟ್ ಈಸ್ ಜಸ್ಟ್ ಫಾರ್ ಅಂಡರ್ ಏಯ್ಟೀನ್ ಅಂಡರ್ ಸಿಕ್ ಸೀನಿಯರ್ ಲೆವೆಲ್ ಸುಮಾರು ಜನ ಮಾಡ್ತಿರ್ತಾರೆ ಇಲ್ಲಿ ಬೇಕಾದಷ್ಟು ಟೂರ್ನಮೆಂಟ್ ನಡೀತಾ ಇರ್ತದೆ ಆದರೆ ಗ್ರಾಸ್ ರೂಟ್ ಎಲ್ಲಲ್ಲಿ ಕೊಡಗಿನಲ್ಲಿ ಭಾಳ ಕಡಿಮೆ ಅತಿ ಕಡಿಮೆ ಈಗ ನಮ್ಗೆ ಫ್ಯೂಚರ್ ಏನು ಬೇಕಂದರೆ ಗ್ರಾಸ್ ರೂಟಲ್ಲಿ ಈಗ ಹಾಕಿ ಇಂಪ್ರೂವ್ ಆಗಬೇಕು ಸೊ ನಮ್ಮದು ಮೇನ್ ಕ್ರೈಟೀರಿಯಾ ಆಫ್ ಅಶ್ವಿನಿ ಸ್ಪೋರ್ಟ್ಸ್ ಫೌಂಡೇಶನ್ ಆ್ಯಂಡ್ ಕರ್ಮಯಸ್ ಕರ್ಮಯಾಸ್ ಎಕಡೆಮಿ ಲರ್ನಿಂಗ್ ಆ್ಯಂಡ್ ಸ್ಪೋರ್ಟ್ಸ್ ಈಸ್ ಪುಷ್ ಆಲ್ ದ ಸ್ಪೋರ್ಟ್ಸ್ ಆಮ್ ದ ಗ್ರಾಸ್ ರೂಟ್ ಲೆವೆಲ್ ಈಗ ಪೋಣ ನಮ್ಮ ಹುಡುಗನೇ ಅವನು ಸೊ ದೇರ್ ಆರ್ ಕಪಲ್ ಆಫ್ ಬಾಯ್ಸ್ ಹೂ ಆರ್ ನೌ ಆಲ್ಸೋ ದೇ ಆರ್ ಇನ್ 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 ಒನ್ ಗುಡ್ ಲೆವೆಲ್ ಆಫ್ ಹಾಕಿ ಇನ್ ಕರ್ನಾಟಕದಲ್ಲಿದ್ದಾರೆ ಸೊ ನಾವು ಗ್ರಾಸ್ ರೂಟ್ ಲೆವೆಲ್ನಲ್ಲೇ ವಿ ಕಾನ್ಸಂಟ್ರೇಟ್ ಅದಕ್ಕೇ ನಾವು ವಿ ಹ್ಯಾವ್ ಅವರ್ ಡೆಡಿಕೇಟೆಡ್ ಆಸ್ಟ್ರಫ್ ವಿ ಹ್ಯಾವ್ ಅವರ್ ಡೆಡಿಕೇಟೆಡ್ ಕೋಚಸ್ ಆ್ಯಂಡ್ ಕ್ಯಾಲ್ಸ್ ಆಲ್ವೇಸ್ ಡಸ್ ವೆಲ್ ಇನ್ ದ ಆಲ್ ಇಂಡಿಯಾ ಐ ಸಿ ಎಸ್ ಸಿ ಸ್ಕೂಲ್ ಚಾಂಪಿಯನ್ಶಿಪ್ ಸೊ ದಿಸ್ ಇಸ್ ಅವರ್ ಮೋಟೋ ಸೊ ದಿಸ್ ಟೂರ್ನಮೆಂಟ್ ಆರ್ಗನೈಸ್ ಹಾಕಿ ಕೊಡಗು ಕೊಡಗು ಕೂರ್ ಹಾಕಿ ಕೂರ್ ಬಟ್ ಎ ಬಿ ಸುಬ್ಬಯ್ಯ ರಘುನಾಥ್ ಅವರು ಬರ್ತಾ ಇದಾರೆ ದೇ ರೆಪ್ರೆಸೆಂಟ್ ದ ಕರ್ನಾಟಕ ಹಾಕಿ ಅಸೋಸಿಯೇಷನ್ ಸೊ ಅವರು ನೋಡಬಹುದು ಸ್ವಲ್ಪ ಟ್ಯಾಲೆಂಟ್ ನನ್ ಟ್ರೈ ಅಂಡ್ ಸಿ ಹೌ ವಿರ್ಕ್ಔಟ್ ಫಾರ್ ಬೆಟರ್ಮೆಂಟ್ ಆಫ್ ಕೊಡವಾ ಸ್ಟೂಡೆಂಟ್ ಟು ಕಮೆಂಟ್ ಟೀಮ್ ಅಂಡ್ ನ್ಯಾಷನಲ್ ಟೀಮ್ ಸೊ ಇದೋಸ್ಕರ ಐರ್ಕಿ ಇಟ್ಸ್ ಗುಡ್ ಮೆಸೇಜ್ ಫಾರ್ ಹಾಕಿ ಕೊಡಗು ಹಾಕಿ ಕರ್ನಾಟಕ ಗೆಸ್ಟ್ ಬರ್ತಾ ಇದಾರೆ ಟು ಸೀ ದಿವಲಪ್ಮೆಂಟ್ ಹಾಕಿ ಅಲ್ಲ ಇಲ್ಲಿ ನಾವು ಬೇಕಾದಷ್ಟು ಟೂರ್ನಮೆಂಟ್ ಮಾಡ್ತೀವಿ ಅಲ್ವಾ ಇಲ್ಲಿ ದಿವಸ ನೋಡಲಿ ಟೂರ್ನಮೆಂಟ್ ಅವರು ಇವರು ಅಂತ ಮಾಡ್ತಾ ಇರ್ತಾರೆ ಬಟ್ ಎಂಟ್ ರಿಸಲ್ಟ್ ಏನಿಲ್ಲ ಅಷ್ಟಷ್ಟೇ ನಡೀತಾ ಇದೆ ಬಿಕಾಸ್ ಸೊ ಗ್ರಾಸ್ ರೂಟ್ ಇಸ್ ದ ಮೇನ್ ಸೊ ದಟ್ ಇಸ್ ವಾಟ್ ಆನ್ ಗ್ರಾಸ್ ರೂಟ್ ಹಾಕಿ ಆ್ಯಂಡ್ ಸ್ಪೋರ್ಟ್ಸ್ ಅಶ್ವಿ ಸ್ಪೋರ್ಟ್ ಜೂನಿಯರ್ ಇಂಡಿಯಾ ಹಾಕಿ ಅಕಾಡೆಮಿ ಸ್ಟೇಟಲ್ಲಿ ಇನ್ ಇನ್ ದ ದ ಲೆವೆಲ್ ಐ ಓನ್ಲಿ ಒನ್ಸ್ ನಾವು ಇಟ್ ಇಸ್ ಮೈ ಅಪೀಲ್ ನಾವು ಕೋಚಸ್ಗೂ ಹೇಳಿದಿವಿ ಫಾರ್ ಚಿಲ್ಡ್ರನ್ ಹೂ ವಾಂಟ್ ಟು ಬಿ ಪಾರ್ಟ್ ಆಫ್ ದಿಫ್ ಟು ಟೇಕ್ ಪಾರ್ಟ್ ಇನ್ ದ ಹಾಕಿ ಇಂಡಿಯಾ ಅಕಾಡೆಮಿ ಯಾಕಂದ್ರೆ ಅಲ್ಲಿ ಟ್ಯಾಲೆಂಟ್ ನೋಡಿದ್ರೆ ನ್ಯಾಷನಲ್ ಕೋಚಸ್ ವಿಲ್ ಅಬ್ಸಾರ್ಬ್ ಸಮ್ ಟ್ಯಾಲೆಂಟ್ ಟು ರೆಜಿಸ್ಟರ್ವರ್ಡ್ ನಮ್ಮ ಹತ್ರ ಬನ್ನಿ ಕೋಚಸ್ ಹತ್ರ ರೆಜಿಸ್ಟರ್ ಮಾಡ್ಬೋದು ಅಂಡರ್ ದಿ ಅಕಾಡೆಮಿ ಆವಾಗ ನಾವು ಸೆಲೆಕ್ಷನ್ ಮಾಡಿ ಒಂದು ಒಳ್ಳೆ ಟೀಮ್ ಕೊಡಗಿಂದ ಕಳಿಸ್ಬೋದು ಯಾ ಯಾಕಂದರೆ ನಮಗೆ ಬೇರೆ ಬೇರೆ ಸ್ಟೇಟಿಂದ ಮಕ್ಕಳು ಕೇಳ್ತಾ ಇದ್ದಾರೆ ಬಿಹಾರು ಯು ಪಿ ಎಲ್ಲ ಮೆಸೇಜ್ ಕಳಿಸ್ತಾ ಇದ್ದೀವಿ ನಾವು ಅಲ್ಲಿ ಎಂಟ್ರಿ ಆಗ್ತೀವಿ ಎ ಎಸ್ ಎಫ್ ಎಂಟ್ರಿ ಆಗ್ತೀವಿ ಮಾಡಿದೀವಿ ಅಲ್ಲಿಂದ ಮಕ್ಕಳನ್ನ ತಗೊಂಡು ಆಡಿಸ್ತಾ ಇದ್ದೀವಿ ಸೊ ವಿ ವಾಂಟ್ ಸ್ಟೂಡೆಂಟ್ ಫ್ರಮ್ ಕೊಡಗು ಫ್ರಮ್ ಕೊಡಗು ಟು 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 ರೆಪ್ರೆಸೆಂಟ್ ಎಸ್ ಎಫ್ ಆಫ್ ಸಂಬಡಿ ಎಲ್ಸ್ ಯಾಕಂದರೆ ಅವರೆಲ್ಲ ನೋ ಕೊಡ್ತಾರೆ ನಮಗೆ ಸೊ ವಿ ಹ್ಯಾವ್ ಡೆವೆಲಪ್ ಡಿಸ್ಟ್ರಿಕ್ಟ್ ನಿಮ್ಮ ಅಪೀಲ್ ಹಾಕಿ ಕರ್ನಾಟಕ ಎಲ್ಲ ಇದಕ್ಕೆ ಸಪೋರ್ಟ್ ಮಾಡಬೇಕು ಎನ್ಕರೇಜ್ ಆಲ್ ಹೌದು ಈಗ ಎ ಎಸ್ ಎಫ್ ಅಕಾಡೆಮಿ ಇದೆ ಅಂತ ಹೇಳ್ಕೊಂಡು ಅಲ್ಲಿ ನಾವು ಟೂರ್ನಮೆಂಟ್ ಆಡುವಾಗ ಹಾಕಿ ಕರ್ನಾಟಕ ಶುಡ್ ಎನ್ಕರೇಜ್ ಕೊಡ ಕೊಡಗಿನಿಂದ ಹುಡುಗರು ಎ ಎಸ್ ಎಫ್ಗೆ ಆಡಲಿಕ್ಕೆ ಬಿಕಾಸ್ ದೆನ್ ಅಲ್ಲಿ ಎಕ್ಸ್ಪೋಜರ್ ಸಿಗುತ್ತೆ ಐಡೆಂಟಿಫಿಕೇಶನ್ ಆಗುತ್ತೆ ದೇ ಕೆನ್ ದೆ ಕೆನ್ ಗೋ ಅಪ್ ಅಲ್ಲ ಸೊ ವಿಚ್ ಎವರ್ ಸ್ಕೂಲ್ ದೇ ಆರ್ ವೆಲ್ಕಮ್ ಇಫ್ ದೇ ಟ್ಯಾಲೆಂಟೆಡ್ ಚಿಲ್ಡ್ರನ್ ಇಲ್ಲಿ ಬಂದು ರೆಜಿಸ್ಟರ್ ಮಾಡ್ಬೋದು ದೆನ್ ದೇ ಕೆನ್ ಪ್ರಾಕ್ಟೀಸ್ ಅಟ್ಲೀಸ್ಟ್ ಟೂ ತ್ರೀ ಟೈಮ್ಸ್ ಅ ವೀಕ್ ಅವ್ರು ಪ್ರಾಕ್ಟೀಸ್ ಮಾಡಿದ್ರೆ ಹಾಕಿ ಇಂಡಿಯಾ ಅಕಾಡೆಮಿ ಲೀಗ್ ಆಗುವಾಗ ದೇ ಕೆನ್ ಟ್ರಾವೆಲ್ ವಿತ್ ದ ಟೀಮ್ ಅಂಡ್ ಇದು ಸೊ ಅದು ಒಂದು ಎನ್ಕರೇಜ್ಮೆಂಟ್ ನಾವು ಕೊಡ್ತಾ ಇದ್ದೀವಿ ಸೊ ವಿ ವಾಂಟ್ ಮೋರ್ ಅಂಡ್ ಮೋರ್ ಯಂಗ್ ಚಿಲ್ಡ್ರನ್ ಟು ಕಮ್ ಫಾರ್ವರ್ಡ್ ಇನ್ ಹ್ಞೂ ಸೊ ನಿಮ್ಗೆ ಸಪೋರ್ಟ್ ಬೇಕು ಒಂದು ಮೂರು ದಿವಸ ಕವರ್ ಮಾಡಿ ಹಾಂ ಆ್ಯಂಡ್ ವಿ ವಾಂಟ್ ಜನ್ರಲ್ ಪಬ್ಲಿಕ್ಗೆ ಬಂದು ನೋಡಿಬಿಟ್ಟು ಆ್ಯಂಡ್ ಸಿ ಹೌ ವಿ ಆರ್ಗನೈಸ್ ನಮ್ಮ ಹೊಸ ಟರ್ಫಲ್ಲಿ ಇಟ್ ಈಸ್ ಬಿನ್ ಡನ್ ಬೈ ಅ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ ಸೊ ವಿಡ್ ಬಿ ಹ್ಯಾಪಿ ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾ ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್ ನಾನು ನಿಮ್ಮ ಜಗದೀಶ್ ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ